Good evening, JP Nagar. ಅದು off ചെയ്യാം. Good evening, JP Nagar. First of all, happy Yugadi to all. This is our 14th showroom we are going to inaugurate by tomorrow, 30th March at 11 a.m. by our Vasishtha Simha and his wife Haripriya. So all of you request you to visit our showroom in JP Nagar, BK Circle. All important designs and a lot of precious collections are available in our showroom. So all of you again request you to visit for the event with your family and your colleagues and everyone. Thank you all. Thank you everyone.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ manappuram riti jewelleryಯ 14ನೇ ಶೋರೂಮ್ ಜೆಪಿ ನಗರದಲ್ಲಿ 30ನೇ ತಾರೀಕು ಭಾನುವಾರರಂದು 11 ಗಂಟೆಗೆ ಪ್ರಾರಂಭಗೊಳ್ಳುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಿನಿಮಾ ತಾರೆ ವಸಿಷ್ಠ ಸಿಂಹ ಸಾರ್ ಮತ್ತು ಹರಿಪ್ರಿಯ ಇಬ್ಬರು ಸಹ ಬರ್ತಾರೆ. ಅದೇ ರೀತಿ ಜನಪ್ರಿಯ ಶಾಸಕರಾದಂತಹ MLA Krishnappa ರವರು ಸಹ ಬರ್ತಾರೆ. ಅದೇ ರೀತಿ manappuram riti jewellery ಅನ್ನೋದು ಕರ್ನಾಟಕದಲ್ಲಿ 8 ಶೋರೂಮ್ ಇದೆ, ಬ್ಯಾಂಗ್ಳೂರಲ್ಲಿ 6 ಶೋರೂಮ್ ಇದೆ, ಮತ್ತು ಆಂಧ್ರದಲ್ಲಿ 2 ಶೋರೂಮ್ ಇದೆ, ಕೇರಳದಲ್ಲಿ 2 ಶೋರೂಮ್ ಇದೆ, ಮತ್ತು ಅದೇ ರೀತಿ ತೆಲಂಗಾಣದಲ್ಲಿ ಒಂದು ಶೋರೂಮ್ ಇದೆ, ಮತ್ತು ಮಹಾರಾಷ್ಟ್ರ ಪುಣೆದಲ್ಲಿ ಒಂದು ಶೋರೂಮ್ ಇದೆ. ಈ ಒಂದು manappuram riti jewellery ತನ್ನದೇ ಆದಂಥ ಸ್ವಂತ ಫ್ಯಾಕ್ಟ್ರಿ ಸಹ ಹೊಂದಿದೆ. 3 ಫ್ಯಾಕ್ಟ್ರಿಗಳು ಹೊಂದಿದೆ. ಒಂದು ಬೊಮ್ಮಸಂದ್ರ ಮತ್ತು ಕೋಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ನಮ್ಮ ಸ್ವಂತ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಇದೆ. ಅದೇ ರೀತಿ ಈ ಜೆಪಿ ನಗರದಲ್ಲಿ 30ನೇ ತಾರೀಕು ಭಾನುವಾರರಂದು ಉದ್ಘಾಟನೆಗೊಳ್ಳಲಿದೆ. ಎಲ್ಲರೂ ಸಹ ಜೆಪಿ ನಗರ ಮತ್ತು ಬೆಂಗಳೂರಿನ ಎಲ್ಲರೂ ಸಹ ಭಾಗವಹಿಸಿ ಒಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಉದ್ಘಾಟನೆ ಪ್ರಯುಕ್ತ ಗ್ರಾಹಕರಿಗೆ ಅದ್ಭುತವಾದ ಒಂದು ಆಫರನ್ನು ಕೊಡ್ತಾ ಇದ್ದೀವಿ. ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ರೆ 50% ಬೆಳ್ಳಿ ನಾಣ್ಯ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಒಂದು ಒಳ್ಳೆಯ ಒಂದು ಸ್ಕೀಮ್ ಅಂದರೆ 30, 31ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅದೇ ಬರೀ 2000 ರೂಪಾಯಿ ಪೇ ಮಾಡಿದ್ರೆ ಗ್ರಾಹಕರಿಗೆ ಅಪ್ ಟು 10 ಗ್ರಾಮ್ಸ್ವರೆಗೂ ಒಂದು ಅಡ್ವಾನ್ಸ್ ಬುಕ್ಕಿಂಗ್ ಒಂದು ಫೆಸಿಲಿಟಿ ಇದೆ. ಮತ್ತು ಡೈಮಂಡ್ 1 ಲಕ್ಷ ಎಬೋ ಡೈಮಂಡ್ ಪರ್ಚೇಸ್ ಮಾಡಿದ್ರೆ 1 ಗ್ರಾಮ್ ಗೋಲ್ಡ್ ಕಾಯಿನ್ ಸಿಗುತ್ತೆ. ಮತ್ತು Honda Activa, chance to win to Honda Activa in lucky draw ಮೂಲಕ. ಮತ್ತು ಈ ಒಂದು ಅದ್ಭುತವಾದ ಕೊಡುಗೆಗಳನ್ನು ಎಲ್ಲರೂ ಭಾಗವಹಿಸಿ ಮತ್ತು ಒಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಒಂದೇ ಬಹುಮಾನ ಇರುತ್ತೆ, ಅದು ಲಕ್ಕಿ ಡ್ರಾ ಮೂಲಕ ಒಂದು ಆಕ್ಟಿವಾ ಹೋಂಡಾ ಮಾತ್ರ ಇರುತ್ತೆ. ಆ ವೆರೈಟಿ ಅಂದರೆ ಆಸ್ ಎ ನ್ಯೂ ವೆರೈಟಿ ಇದೆ, ಡಿಸೈನ್ಸ್ ಇದೆ. ಅರೌಂಡ್ ನೀವು ನೋಡ್ತಾ ಇರ್ಬೋದು, ಒಂದು new variety, new designs ಬೇಕಾದ್ರೆ ಚೆಕ್ ಮಾಡ್ಬೋದು. Around nearly 1 CR is a diamond necklace is there. ಅದು new variety in Manappuram Riti is special varieties there. ಎಲ್ಲರೂ ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಬೇಕಾಗಿ ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಒಂದು ಅಡ್ವಾನ್ಸ್ ಬುಕ್ಕಿಂಗ್ ಸ್ಕೀಮು ಯಾರು ಸಹ ಈ ಥರ ಕೊಡಲ್ಲ. 2000 ರೂಪಾಯಿ ಕೊಟ್ಟರೆ ಮಿನಿಮಮ್ 10 ಗ್ರಾಮ್ವರೆಗೂ ನಾವು ಬುಕ್ಕಿಂಗ್ ಮಾಡ್ಬೋದು. ಅಂದರೆ ಇವಾಗ ಗೋಲ್ಡ್ ರೇಟ್ ಎಲ್ಲ ಗಗನಕ್ಕೆ ಏರ್ತಾನೆ ಇದೆ ಅಲ್ವಾ? ಹೌದಲ್ವಾ? ಇವತ್ತೊಂದು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರೆ ಮುಂದಕ್ಕೆ ಒಂದು ಒಳ್ಳೆ ಸೇವಿಂಗ್ಸ್ ಆಗಿರುತ್ತೆ ಮತ್ತು ಒಂದು ಲಾಭದಾಯಕವಾಗಿರುತ್ತೆ.
ಇವತ್ತಿನ ರೇಟಲ್ಲಿ ಇದು ಮಾಡ್ತಾರೆ?
ಅದು ಕಡಿಮೆ ಅಂದರೆ ಕಡಿಮೆ ರೇಟಿಗೆ, ಜಾಸ್ತಿ ಅಂದರೆ ಬುಕ್ಕಿಂಗ್ ರೇಟ್. ಅಪ್ ಟು ಇದು ಆಫರ್ ವ್ಯಾಲಿಡಿಟಿ ಬಂದ್ಬಿಟ್ಟು 30, 31 2 ದಿವಸ ಮಾತ್ರ ಇರುತ್ತೆ.